ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಲ ಬದಲಾಗ್ತಾ ಇದೆ. ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಒಬ್ಬರನ್ನ ನಂಬೋಕು ಮುನ್ನ ಇದೀಗ 100 ಬಾರಿ ಯೋಚನೆ ಮಾಡುವಂತಾಗಿದೆ. ಯಾಕಂದ್ರೆ ಕಂಡವರ ದುಡ್ಡನ್ನ ದೋಚುವಂಥವರ, ಕೊಳ್ಳೆ ಹೊಡೆಯುವಂಥವರ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, ಇವತ್ತು ನಾನು ಹೇಳುವಂಥ ಈ ಘಟನೆ ಇದೆಯಲ್ಲ, ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಆದರೆ ಇದೀಗ ನಿಜ ಜೀವನದಲ್ಲೇ ಅಂತಹ ಘಟನೆಯನ್ನ ನೋಡುವಂತಾಗಿದೆ. ಇತ್ತೀಚೆಗಂತೂ ಈ IT ಅಧಿಕಾರಿಗಳ ಹೆಸರಲ್ಲಿ, ED, CBI ಅಧಿಕಾರಿಗಳ ಹೆಸರಲ್ಲಿ ಮನೆಗೆ ಬರೋದು, ದೋಚುವಂಥದ್ದು ಇಂಥದ್ದೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ. ಸಾಧಾರಣವಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡ್ತಾ ಇದ್ವಿ, ಆದರೆ ಇದೀಗ ನಮ್ಮ ರಾಜ್ಯದಲ್ಲೇ ಇಂಥದ್ದು ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಹಾಗಾಗಿ ಬಂಧುಗಳೇ, ನಿಮ್ಮನ್ನ ಎಚ್ಚರಿಸುವಂತಹ ಉದ್ದೇಶದಿಂದ, ಜಾಗೃತಿ ಮೂಡಿಸುವಂತಹ ಉದ್ದೇಶದಿಂದ ಈ ಸುದ್ದಿಯನ್ನ ಹೊತ್ತು ತರ್ತಾ ಇದ್ದೇನೆ. ಆದಷ್ಟು ಮನೆಗೆ ಯಾರಾದರೂ ಅಪರಿಚಿತರು ಬಂದಾಗ ಎಚ್ಚರಿಕೆಯಿಂದ ಇರಿ. ಅವರನ್ನ ಮನೆ ಒಳಗಡೆ ಬಿಟ್ಟುಕೊಳ್ಳೋಕು ಮುನ್ನ 100 ಬಾರಿ ಯೋಚನೆ ಮಾಡಿ. IT, ED, CBI ಏನೇ ಹೇಳಿ ಯಾವುದಕ್ಕೂ ಸ್ಥಳೀಯ ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡುವಂಥ ಕೆಲಸವನ್ನ ಮಾಡಿ. ಸದ್ಯ ಪೊಲೀಸ್ ಅಧಿಕಾರಿಗಳು ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ. ಇಲ್ಲಿ ಏನಾಗಿದೆ ಅಂದ್ರೆ, ಓರ್ವ ದೊಡ್ಡ ಉದ್ಯಮಿ, ಬೇಕಾದಷ್ಟು ಅಡಿಕೆ ತೋಟ ಇತ್ತು, ಒಂದು ಬೀಡಿ ಉದ್ಯಮ ಇತ್ತು, ಒಳ್ಳೆ ದುಡ್ಡು ಮಾಡಿರುವಂಥ ಉದ್ಯಮಿ. ಆ ಉದ್ಯಮಿ ಮನೆಗೆ ED ಅಧಿಕಾರಿಗಳ ಹೆಸರಿನಲ್ಲಿ ಎಂಟ್ರಿ ಕೊಟ್ಟು 30 ಲಕ್ಷ ರೂಪಾಯಿ ನಗದನ್ನ ಗೋಣಿ ಚೀಲದಲ್ಲಿ ತುಂಬಿಸ್ಕೊಂಡು ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಎಂತಹ ಘಟನೆ ನೋಡಿ, ಏನು ಅನ್ನುವಂಥ ವಿವರವನ್ನು ಗಮನಿಸ್ತಾ ಹೋಗೋಣ. ಬಂಧುಗಳು, ಈ ಘಟನೆ ನಡೆದಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೊಳ್ಳಾಡು ಎನ್ನುವಂಥ ಗ್ರಾಮದ ಬಳಿ. ಯಾರ ಮನೆ ಅಂದ್ರೆ ಬೀಡಿ ಉದ್ಯಮಿಯಾಗಿರುವಂಥ ಸುಲೇಮಾನ್ ಮನೆಯಲ್ಲಿ ಇಂಥದ್ದೊಂದು ದರೋಡೆ ನಡೆದಿದೆ. ಸಿಂಗಾರಿ ಬೀಡಿ ಅಂತ ಆ ಭಾಗದಲ್ಲಿ ಪ್ರಸಿದ್ಧಿ ಇದೆ. ಆ ಉದ್ಯಮವನ್ನು ನಡೆಸ್ತಾ ಇದ್ದಂಥವರು ಹೆಚ್ಚು ಕಡಿಮೆ ಒಂದು 80 ಎಕರೆ ಅಡಿಕೆ ತೋಟವೂ ಕೂಡ ಅವ್ರದ್ದಿದೆ. ಹೀಗಾಗಿ ಒಳ್ಳೆ ದುಡ್ಡಿರುವಂತಹ ಮನುಷ್ಯ, ಒಂದೊಳ್ಳೆ ಬಂಗ್ಲೆಯನ್ನು ಕೂಡ ಕಟ್ಸ್ಕೊಂಡಿದ್ದಾರೆ, ಚೆನ್ನಾಗಿದ್ದಂಥ ವ್ಯಕ್ತಿ. ನನ್ನ ಪ್ರಕಾರ ಈ ದರೋಡೆಕೋರರು ಬಹಳ ದಿನಗಳಿಂದ ಅವರನ್ನ ಫಾಲೋ ಮಾಡಿರುವಂಥ ಸಾಧ್ಯತೆ ಇದೆ, ಅಥವಾ ಅವ್ರ ಮನೆ ಸುತ್ತಮುತ್ತ ನಿಂತು ಅಬ್ಸರ್ವ್ ಮಾಡಿರುವಂಥ ಸಾಧ್ಯತೆ ಇದೆ. ಯಾವಾಗ ಯಾರು ಹೊರಗಡೆ ಹೋಗ್ತಾರೆ, ಯಾರು ಒಳಗಡೆ ಬರ್ತಾರೆ, ಇದೆಲ್ಲವನ್ನು ಕೂಡ ನೋಡಿ ಸರಿಯಾದ ಟೈಮಿಗೆ ಎಂಟ್ರಿ ಕೊಟ್ಟ ಹಾಗೆ ಕಾಣಿಸ್ತಾ ಇದೆ. ಏನಾಗಿದೆ, ಶುಕ್ರವಾರ ರಾತ್ರಿ ಸಮಯ, ಹೆಚ್ಚು ಕಡಿಮೆ ಒಂದು 8 ಗಂಟೆಯ ಸುಮಾರಿಗೆ. ಆಗ ಉದ್ಯಮಿಯಾಗಿರುವಂಥ ಸುಲೇಮಾನ್ ಮನೆಯಲ್ಲಿ ಇರಲಿಲ್ಲ, ಅವರ ಕುಟುಂಬಸ್ಥರು ಮಾತ್ರ ಮನೆಯಲ್ಲಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ 6 ಜನ ಮನೆಗೆ ಎಂಟ್ರಿ ಕೊಡ್ತಾರೆ. ಕಾಲಿಂಗ್ ಬೆಲ್ಲನ್ನು ಒತ್ತಾ ಇದ್ದ ಹಾಗೆ ಮನೆಯವರು ಡೋರನ್ನು ಓಪನ್ ಮಾಡ್ತಾರೆ. ಆಗ ನಾವು ED ಅಧಿಕಾರಿಗಳು ಅಂತ ಹೇಳಿ ID ಕಾರ್ಡನ್ನು ತೋರಿಸ್ತಾರೆ. ಆ ಕುಟುಂಬದವರು ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡಿದ್ರಲ್ಲ, ED ಅಧಿಕಾರಿಗಳು ಈ ರೀತಿಯಾಗಿ ಎಂಟ್ರಿ ಕೊಡ್ತಾರೆ ಅಂತೇಳಿ. ಹೀಗಾಗಿ ED ಅಧಿಕಾರಿಗಳೇ ಇರಬೇಕು ಅಂತ ಹೇಳಿ ಮನೆ ಒಳಗಡೆ ಬಿಟ್ಕೊಂಡಿದ್ದಾರೆ. ಮನೆ ಒಳಗಡೆ ಬರ್ತಾ ಇದ್ದ ಹಾಗೆ ಮನೆಯವರೆಲ್ಲರನ್ನೂ ಕೂಡ ಕೂರಿಸಿ ನಿಮ್ಮೆಲ್ಲರ ಫೋನನ್ನು ಕೂಡ ಕೊಡಿ ಅಂತೇಳಿ ಫೋನನ್ನು ಕಿತ್ಕೊಂಡಿದ್ದಾರೆ. ಹೀಗಾಗಿ ಹೊರಗಡೆ ಫೋನ್ ಮಾಡೋದಿಕ್ಕೂ ಕೂಡ ಕುಟುಂಬಸ್ಥರಿಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ED ಅಧಿಕಾರಿಗಳು ಹೇಳಿದ ರೀತಿಯಲ್ಲೇ ನೀವು ಕೇಳಬೇಕು ಅಂತ ಹೆದರಿಸಿದ್ದಾರೆ. ಅವರು ಕೂಡ ಹೆದರ್ಕೊಂಡಿದ್ದಾರೆ, ಫೋನ್ ಎಲ್ಲವನ್ನು ಕೂಡ ಕಿತ್ತಿಟ್ಕೊಂಡಿದ್ದಾರೆ. ಅದಾದ ಬಳಿಕ ಹೆಚ್ಚು ಕಡಿಮೆ 2.5 ಗಂಟೆಗಳ ಕಾಲ ಅವರ ವಿಚಾರಣೆ ನಡೆಸಿದ್ದಾರಂತೆ. ಎಲ್ಲೆಲ್ಲ ಆಸ್ತಿ ಇದೆ, ಎಲ್ಲೆಲ್ಲಿ ಹಣ ಇಟ್ಟಿದ್ದೀರಿ, ನಿಮ್ಮ ಹಣದ ಮೂಲ ಯಾವುದು, ಯಾರ ಜೊತೆಗೆ ವ್ಯವಹಾರವನ್ನು ಇಟ್ಕೊಂಡಿದ್ದೀರಿ, ಈ ರೀತಿಯಾಗಿ ED ಅಧಿಕಾರಿಗಳ ರೀತಿಯಲ್ಲೇ 2.5 ಗಂಟೆಗಳ ಕಾಲ ವಿಚಾರಣೆ. ಅಲ್ಲಿಗೆ ಕುಟುಂಬಸ್ಥರು ಕಂಪ್ಲೀಟ್ ಆಗಿ ನಂಬಿಬಿಟ್ಟಿದ್ದಾರೆ ಇವರು ED ಅಧಿಕಾರಿಗಳೇ ಅಂತ ಹೇಳಿ. ಅದರ ಜೊತೆಗೆ ಬಂದಂಥವ್ರು ಏನು ಮಾಡಿದ್ದಾರೆ ಅಂದ್ರೆ, ಒಬ್ಬ ಹಿಂದಿಯಲ್ಲಿ ಮಾತಾಡಿದ್ರೆ ಇನ್ನೊಬ್ಬ ಇಂಗ್ಲೀಷಲ್ಲಿ, ಇನ್ನೊಬ್ಬ ತಮಿಳಲ್ಲಿ, ಇನ್ನೊಬ್ಬ ಕನ್ನಡದಲ್ಲಿ ಮಾತಾಡ್ತಾ ಇದ್ದಂತೆ. ಹೀಗಾಗಿ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡ್ತಿದ್ದ ಕಾರಣಕ್ಕಾಗಿ ಮನೆಯವರಿಗೆ ಇನ್ನೂ ಕೂಡ ನಂಬಿಕೆ ಜಾಸ್ತಿ ಆಗ್ಬಿಟ್ಟಿದೆ, ಹೌದು ಇವರು ED ಅಧಿಕಾರಿಗಳೇ ಇರಬಹುದು ಅಂತ ಹೇಳಿ. ಇನ್ನು ತಮಿಳುನಾಡಿನ ನೋಂದಣಿ ಸಂಖ್ಯೆ ಹೊಂದಿದ್ದಂಥ ಕಾರ್ನಲ್ಲಿ ಅವ್ರು ಬಂದಿದ್ದೆ, ಎರ್ಟಿಗಾ ಕಾರ್ನಲ್ಲಿ. ಹೀಗಾಗಿ ಮನೆಯವರಿಗೆ ಇನ್ನೊಂಚೂರು ನಂಬಿಕೆ ಜಾಸ್ತಿ ಆಗಿಬಿಡ್ತು, ಯಾರೋ ಲೋಕಲ್ನವರಲ್ಲ, ಹೊರಗಡೆಯಿಂದ ED ಅಧಿಕಾರಿಗಳ ಮೇನ್ ಕಚೇರಿ ಇರುತ್ತಲ್ಲ ಅಲ್ಲಿಂದಲೇ ಬಂದಿದ್ದಾರೆ ಅಂತ ಮನೆಯವರು ನಂಬಿದ್ದಾರೆ. ಕೊನೆಗೆ ಎಲ್ಲ ವಿಚಾರಣೆ ಅಂಥದ್ದೆಲ್ಲವೂ ಕೂಡ ಮುಕ್ತಾಯ ಆದ ಬಳಿಕ ಮನೇಲಿ ಕ್ಯಾಶ್ ಎಲ್ಲಿಟ್ಟಿದ್ದೀರಿ ಅಥವಾ ಆಭರಣ ಎಲ್ಲಿಟ್ಟಿದ್ದೀರಿ ಅದೆಲ್ಲವನ್ನು ಕೂಡ ನಾವು ನೋಡಬೇಕು ಅಂತ ಕೇಳಿದ್ದಾರೆ. ಮನೆಯವರು ತಗೊಂಡು ಹೋಗಿ ತೋರಿಸಿದ್ದಾರೆ. ಅಲ್ಲಿ ಒಂದು 30 ಲಕ್ಷ ರೂಪಾಯಿ ಕ್ಯಾಶ್ ಇತ್ತು. ಯಾಕೆ ಇಟ್ಕೊಂಡಿದ್ರು ಅಂದ್ರೆ ಶನಿವಾರ ಏನೋ ಕಾರ್ಮಿಕರಿಗೆ ಬಟವಾಡೆ ಮಾಡೋದಿತ್ತಂತೆ, ಅಂದ್ರೆ ಕಾರ್ಮಿಕರಿಗೆ ಸಂಬಳ ಕೊಡೋದಿತ್ತಂತೆ. ಆ ಕಾರಣಕ್ಕಾಗಿ ಕ್ಯಾಶ್ ಅನ್ನು ತಂದಿಟ್ಕೊಂಡಿದ್ರಂತೆ. ಬಹುತೇಕರು ಕಾರ್ಮಿಕರ ಬಳಿ ಬ್ಯಾಂಕ್ ಅಕೌಂಟ್ ಅಂಥದ್ದೆಲ್ಲವೂ ಕೂಡ ಇರಲಿಲ್ಲ, ಅಥವಾ ಕ್ಯಾಶ್ ರೂಪದಲ್ಲಿ ಅವರಿಗೆ ಕೊಡ್ತಾ ಇದ್ರಂತೆ. ಹೀಗಾಗಿ ಅಷ್ಟು ದೊಡ್ಡ ಕ್ಯಾಶ್ ಅನ್ನ ತಂದು ಮನೆಯಲ್ಲಿ ಇಟ್ಕೊಂಡಿದ್ದಾರೆ. ಆ ಕ್ಯಾಶ್ ಸಂಬಂಧಪಟ್ಟ ಹಾಗೆಯೂ ಕೂಡ ಈಗ ನಾನಾ ರೀತಿ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಕಾರ್ಮಿಕರಿಗೆ ಸಂಬಳ ಕೊಡೋಕೆ ತಂದಿಟ್ಕೊಂಡಿದ್ರ ಅಥವಾ ಯಾವ ಕಾರಣಕ್ಕಾಗಿ ಇಷ್ಟು ದೊಡ್ಡ ಮೊತ್ತದ ಕ್ಯಾಶ್ ಅನ್ನು ತಂದಿಟ್ಕೊಂಡಿದ್ರು ಅಂತ ಹೇಳಿ ಒಟ್ಟಾರೆಯಾಗಿ ಕ್ಯಾಶು, ಚಿನ್ನಾಭರಣ ಎಲ್ಲವನ್ನೂ ಕೂಡ ತೋರಿಸು ಅಂತ ಹೇಳಿದ್ದಾರೆ. ಮನೆಯವರು ತೋರಿಸಿದ್ದಾರೆ. ಆ 30 ಲಕ್ಷ ರೂಪಾಯಿ ಕ್ಯಾಶ್ ಅನ್ನ ಗೋಣಿ ಚೀಲಕ್ಕೆ ತುಂಬಿಸ್ಕೊಂಡಿದ್ದಾರೆ. ನೋಡಿ, ಇಷ್ಟೊಂದು ಕ್ಯಾಶ್ ಅನ್ನ ಮನೇಲಿ ಇಟ್ಕೊಳ್ಳುವ ಹಾಗಿಲ್ಲ, ನಾವಿದನ್ನ ನಮ್ಮ ಮೇನ್ ಕಚೇರಿ ಬೆಂಗಳೂರಿಗೆ ತಗೊಂಡು ಹೋಗ್ತೇವೆ, ಅಲ್ಲಿ ಹೋಗಿ ಎಲ್ಲವನ್ನೂ ಕೂಡ ಪರಿಶೀಲನೆ ಮಾಡ್ತೀವಿ, ಇದು ನಿಮ್ಮ ಸರಿಯಾದ ವ್ಯವಹಾರದ ಮೂಲಕವೇ ಸಂಪಾದನೆ ಮಾಡಿದ್ದು ಅಂತ ಆಗ್ಬಿಟ್ರೆ ನಿಮಗೆ ಕೊಡ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ರಂತೆ. ನಿಮಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಆ ಮನೆಯವರು ಹೇಳಿದ್ದಾರೆ, ಇಲ್ಲ ನಮ್ದೆಲ್ಲವೂ ಕೂಡ ವ್ಯವಹಾರ ಬಹಳ ನೀಟಾಗಿದೆ, ನಮ್ಮ ಲೆಕ್ಕ ಪರಿಶೋಧಕರಿದ್ದಾರೆ, ಅವರು ಬಂದು ನೋಡ್ತಾರೆ, ಆಮೇಲೆ ತಗೊಂಡು ಹೋಗಿ ಅಂತ. ಆಗ ED ಅಧಿಕಾರಿಗಳು ಕೇಳಿಲ್ಲ, ನಿಮ್ಮ ಮಾತನ್ನ ನಾವು ಕೇಳೋದಿಕ್ಕೆ ರೆಡಿ ಇಲ್ಲ, ನಾವು ED ಅಧಿಕಾರಿಗಳು ಅಂತ ಮತ್ತೆ ಮತ್ತೆ ಹೇಳಿದ್ದಾರೆ. ಮನೆಯವರು ಇನ್ನೂ ನಂಬಿದ್ದಾರೆ. ಅದಾದ ಬಳಿಕ ಆ ಕ್ಯಾಶು ಎಲ್ಲವನ್ನು ಕೂಡ ತಗೊಂಡು ಹೋಗಿದ್ದಾರೆ. ಆದರೆ ಚಿನ್ನಾಭರಣವನ್ನು ಮುಟ್ಟಿಲ್ಲ. ಯಾಕೋ ಏನೋ ಅರ್ಥ ಆಗ್ತಾ ಇಲ್ಲ. ಚಿನ್ನಾಭರಣವನ್ನು ಒಂದೂ ಕೂಡ ಮುಟ್ಟಿಲ್ಲ, ಕೇವಲ ನಗದನ್ನು ತೆಗೆದುಕೊಂಡು ಹೋಗಿದ್ದಾರೆ. ಹಾಗೆ ಮನೆಯವರೆಲ್ಲರ ಫೋನನ್ನು ಕೂಡ ಎತ್ಕೊಂಡು ಹೋಗಿದ್ದಾರೆ. ಅದಾದ ಬಳಿಕ ಮನೆಯವರಿಗೆ ಹೇಳಿದ್ದಾರೆ, ನೀವು ನಮ್ಮನ್ನು ಫಾಲೋ ಮಾಡಿ, ನಾವಿಲ್ಲೊಂದು ಸ್ಥಳೀಯ ಕಚೇರಿಗೆ ಹೋಗ್ತೀವಿ, ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ನಿಮ್ಮ ವಿಚಾರಣೆ ನಡೆಸಿ ಅದಾದ ಬಳಿಕ ಮುಂದಿನ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ. ಅದಾದ ನಂತರ ಅವರು ತಮ್ಮ ಎರ್ಟಿಗಾ ಕಾರ್ನಲ್ಲಿ ಹೊರಟಿದ್ದಾರೆ. ನಕಲಿ ED ಅಧಿಕಾರಿಗಳು ಅವರನ್ನ ಕುಟುಂಬಸ್ಥರು ಅಂದ್ರೆ ಮನೆಯ ಒಂದಿಬ್ಬರು ಸದಸ್ಯರು ಫಾಲೋ ಮಾಡಿದ್ದಾರೆ ಬೈಕ್ನಲ್ಲಿ. ಫಾಲೋ ಮಾಡ್ಕೊಂಡು ಹೋಗುವ ಸಂದರ್ಭದಲ್ಲಿ ಆ ಭಾಗದವರಿಗೆ ರಸ್ತೆ ಗೊತ್ತಿರುತ್ತೆ, ನಾರ್ಶಾ ಎನ್ನುವಂಥ ಭಾಗ ಬರುತ್ತೆ, ಅಲ್ಲಿಂದ ಬೋಳಂತೂರು, ಅಲ್ಲಿಂದ ಕಲ್ಲಡ್ಕ ಕಡೆಯ ಭಾಗ.
ಹೀಗೆ ಆ ಬೋಳಂತೂರಿಂದ ಕಲ್ಲಡ್ಕ ಕಡೆಗೆ ಹೋಗುವವರೆಗೂ ಕೂಡ ಬೈಕ್ನವರಿಗೆ ಕಾರನ್ನು ಫಾಲೋ ಮಾಡೋದಕ್ಕೆ ಸಾಧ್ಯ ಆಗಿದೆ. ಅದಾದ ಬಳಿಕ ಅಸಾಧ್ಯವಾದಂಥ ವೇಗದಲ್ಲಿ ಕಾರನ್ನು ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಎಷ್ಟೇ ಹುಡುಕಿದ್ರು ಕೂಡ ಕಾರ್ ಸಿಕ್ಕಿಲ್ಲ, ಅವ್ರು ನಾಪತ್ತೆ ಆಗಿಬಿಟ್ಟಿದ್ದಾರೆ. ಆಗ ಮನೆಯವರಿಗೆ ಡೌಟ್ ಬಂದು ಅವರ ಫೋನ್ ತಗೊಂಡು ಹೋಗಿದ್ರಲ್ಲ, ಆ ಫೋನ್ಗೆ ಸ್ಥಳೀಯರ್ದು ಯಾರ್ದೋ ಒಂದು ಫೋನ್ ಇತ್ತು ಇಸ್ಕೊಂಡು ಫೋನ್ ಮಾಡಿದ್ದಾರೆ. ಆ ಕಡೆಯಿಂದ ಸ್ವಿಚ್ ಆಫ್ ಬಂದಿದೆ. ಅಲ್ಲಿಗೆ ಮನೆಯವರಿಗೆ ಒಂದು ಹಂತಕ್ಕೆ ಕನ್ಫರ್ಮ್ ಆಗಿದೆ, ನಾವೆಲ್ಲರೂ ಕೂಡ ಬಕ್ರ ಆಗಿಬಿಟ್ವಿ, ಇವರು ಅಸಲಿ ಇಡಿ ಅಧಿಕಾರಿಗಳಲ್ಲ, ನಕಲಿ ಇಡಿ ಅಧಿಕಾರಿಗಳು ಅಂತ. ತಕ್ಷಣವೇ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸರಿಗೂ ಕೂಡ ಬರ್ತಾ ಇದ್ದ ಹಾಗೆ ಬಹಳ ಸ್ಪಷ್ಟ ಗೊತ್ತಾಗಿದೆ, ಇವ್ರು ಯಾರು ಕೂಡ ಅಸಲಿ ಇಡಿ ಅಧಿಕಾರಿಗಳಲ್ಲ, ಅವರ ವಿಚಾರಣೆ ಪರಿ ಬೇರೆ ರೀತಿಯಲ್ಲಿರುತ್ತೆ, ಅವರು ಬೇರೆ ರೀತಿಯಲ್ಲಿ ಆದ ರೀತಿಯಲ್ಲೇ ಮನೆಯನ್ನು ವಿಚಾರಿಸ್ತಾರೆ. ಇಲ್ಲಿ ನೋಡಿದ್ರೆ ಬೇರೆ ರೀತಿಯಲ್ಲಿ ಆಗಿದೆ ಎನ್ನುವ ಕಾರಣಕ್ಕಾಗಿ ಪೊಲೀಸರಿಗೂ ಕೂಡ ಬಹಳ ನೀಟಾಗಿ ಗೊತ್ತಾಗುತ್ತೆ. ಸದ್ಯ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸರು ವಿಚಾರಣೆಯನ್ನು ಆರಂಭಿಸಿದ್ದಾರೆ. ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲಿಸುತ್ತಿದ್ದಾರೆ. ಆ ಗಾಡಿ ನೋಂದಣಿ ಸಂಖ್ಯೆ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪರಿಶೀಲನೆ ಅಂಥದ್ದೆಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಈ ಸಿಸಿ ಕ್ಯಾಮ್ರಾದಲ್ಲಿ ಮಾತ್ರ ಈಗ ಸದ್ಯಕ್ಕೆ ಅವ್ರನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗುತ್ತೆ. ಗಾಡಿ ನೋಂದಣಿ ನಂಬರ್ ಇದೆಯಲ್ಲ, ಅದು ಬಹುತೇಕ ಫೇಕ್ ಇರುವಂಥ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇಷ್ಟೊಂದು ಹಣವನ್ನು ದೋಚ್ಕೊಂಡು ಹೋಗಿದ್ದಾರೆ, ಆರಾರು ಜನ ತಂಡವನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂದ್ರೆ ಸರಿಯಾದ ರೀತಿಯಲ್ಲೇ ಪ್ಲಾನ್ ಅನ್ನು ಮಾಡ್ಕೊಂಡು ಬಂದಿರ್ತಾರೆ. ಹೀಗಾಗಿ ಅವ್ರನ್ನ ಹುಡುಕೋದು ತಕ್ಷಣಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಸದ್ಯ ಪೊಲೀಸರು ಒಂದಷ್ಟು ತಂಡಗಳನ್ನು ರಚನೆ ಮಾಡ್ಕೊಂಡು ಹುಡುಕಾಟ ಎಲ್ಲವನ್ನು ಕೂಡ ಆರಂಭಿಸಿ ಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಬೀಡಿ ಉದ್ಯಮಿಯಾಗಿರುವಂಥ ಸುಲೇಮಾನ್ ಮನೆಯಲ್ಲಿ ಈ ಪರಿಯಾದಂಥ ಹಣ ದರೋಡೆ ಆಗಿದೆ. ಇನ್ನು ಸುಲೇಮಾನ್ ಅಂತ ಉದ್ಯಮಿಗಳಿಗೆ ಇದನ್ನ ಅರಗಿಸಿಕೊಳ್ಳುವಂಥ ಶಕ್ತಿ ಇರುತ್ತೆ. ಯಾಕಂದ್ರೆ ಬೇಕಾದಷ್ಟು ಹಣ ಇರುವಂಥ ಮನುಷ್ಯ, ದೊಡ್ಡ ಉದ್ಯಮಿ. ಇನ್ನೊಂದಷ್ಟು ಜನ ಏನಾಗಿರ್ತಾರೆ, ಪಾಪ ಬಹಳ ಕಷ್ಟಪಟ್ಟು ದುಡಿಮೆ ಮಾಡಿ, ಇವ್ರು ಕಷ್ಟಪಟ್ಟಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಂದ್ರೆ ಒಂದು ಹಂತ ಕರಗಿಸ್ಕೊಳ್ಳುವಂಥ ಶಕ್ತಿ ಇರುತ್ತೆ. ಇನ್ನೊಂದಷ್ಟು ಜನ ಜೀವನ ಪೂರ್ತಿ ಒಂದು ದುಡಿಮೆ ಅಂತ ಮಾಡಿ ಅದನ್ನೇನೋ ಸಂಗ್ರಹಿಸಿಟ್ಕೊಂಡಾಗ ಯಾರೋ ಹೀಗೆ ದೋಚ್ಕೊಂಡು ಹೋಗಿಬಿಟ್ರೆ ಅವ್ರ ಪರಿಸ್ಥಿತಿ ಹೇಗೆ, ಅದನ್ನು ಯೋಚನೆ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಈ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟೆ. ಬಂಧುಗಳೇ, ಆದಷ್ಟು ಎಚ್ಚರಿಕೆಯಿಂದ ಇರಿ. ಯಾವುದಾವುದೋ ರೂಪದಲ್ಲಿ ಬೆವರು ಹರಿಸದೆ, ಶ್ರಮವಿಲ್ಲದೆ ಬೇರೆಯವರ ದುಡ್ಡನ್ನು ದೋಚುವಂಥವ್ರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಒಂದು ಕಡೆಯಿಂದ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಿದ್ರೆ, ಮತ್ತೊಂದು ಕಡೆಯಿಂದ ಈ ರೀತಿಯಾದಂಥ ದರೋಡೆಯೂ ಕೂಡ ಜಾಸ್ತಿ ಆಗ್ತಿದೆ. ಹೀಗಾಗಿ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಲೇಬೇಕು. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.